ಆತ್ಮೀಯ ವೀಕ್ಷಕರೇ, ನಮಸ್ಕಾರ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಸಾದರಪಡಿಸುವ ಒಡ್ಡೋಲಗ ಕಾರ್ಯಕ್ರಮದ 25ನೆಯ ಸಂಚಿಕೆಯಲ್ಲಿ ನಾವಿದ್ದೇವೆ. 25ರ ಸಂಭ್ರಮದ ಹಾದಿಯಲ್ಲಿ ನಾವು ಸಾಗುತ್ತಿರುವಾಗ ನಮ್ಮನ್ನ ಕೈ ಹಿಡಿದು ನಡೆಸಿದವರು ತಾವಿದ್ದೀರಿ. ಯಕ್ಷ ಕಲಾವಿದನ ಬದುಕಿನ ಆಂತರ್ಯವನ್ನ ತಮ್ಮ ಮುಂದೆ ನಿಜ ಚಿತ್ರಣವನ್ನ ತೆರೆದಿಡಬೇಕೆನ್ನುವ ಸಂಕಲ್ಪದಿಂದ ನಾವು ಹೊರಟಿರುವ ಈ ಕಾಲಕ್ಕೆ ನಮ್ಮನ್ನ ಇದುವರೆಗೆ ತಾವು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ್ದೀರಿ. ಸಾಮಾಜಿಕ ಜಾಲತಾಣದಲ್ಲಿ ತನ್ನದೇ ಆದಂತಹ ದಾಪುಗಾಲನ್ನು ಹಾಕಿ ಸಾಗ್ತಾ ಇರುವಂತಹ ಒಡ್ಡೋಲಗ ಕಾರ್ಯಕ್ರಮದ ಯಶಸ್ವಿನ ಸಿಂಹ ಪಾಲು ತಮ್ಮದಿದೆ. ನಮ್ಮನ್ನ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ ಎಲ್ಲ ಯಕ್ಷಗಾನ ಕಲಾಭಿಮಾನಿಗಳಿಗೂ ಹಾಗೂ ವೀಕ್ಷಕರಿಗೆ ಇದರ ಬಹುಪಾಲು ಕೃತಜ್ಞತೆಗಳನ್ನ ಸಲ್ಲಿಸುವುದು ನಮ್ಮ ಆದ್ಯ. ಹಾಗಾಗಿ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನಲ್ ಪರವಾಗಿ ತಮ್ಮೆಲ್ಲ ಕಲಾಭಿಮಾನಿಗಳಿಗೆ ಪ್ರೀತಿಪೂರ್ವಕವಾದಂತಹ ಕೃತಜ್ಞತೆಗಳನ್ನ ಸಲ್ಲಿಸುತ್ತಾ, ಮುಂದೂ ಕೂಡ ನಮ್ಮೊಂದಿಗೆ ತಾವಿರ್ತೀರಿ ಎನ್ನುವಂತಹ ಭರವಸೆಯೊಂದಿಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಇನ್ನಷ್ಟು ಶೇರ್ ಮಾಡೋದ್ರೊಂದಿಗೆ ಅನೇಕ ಅನೇಕ ಕಲಾವಿದರ ಬದುಕಿನ ಚಿತ್ರಣವನ್ನು ತಮ್ಮ ಮುಂದೆ ತರುವವರಿದ್ದೇವೆ. ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹದ ಆಶೀರ್ವಾದ ಸದಾ ನಮ್ಮೊಂದಿಗಿರಲಿ.
ಅಮೃತೇಶ್ವರ ಮೇಳದಲ್ಲಿ ಸತತ.